Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, brahmacharya ಪಾಲನೆ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಲಾಗಿದೆ. ಅದರ ಕಟ್ಟುಪಾಡುಗಳು, brahmacharya ಎಂದರೇನು ಅನ್ನೋ ಕೂಲಂಕುಷ ಮಾಹಿತಿಯನ್ನು ನೀಡಲಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಆಧ್ಯಾತ್ಮದ ಹಾದಿಯಲ್ಲಿ ಲೈಂಗಿಕತೆಯ ಪ್ರಾಮುಖ್ಯತೆ ಏನು, ಲೈಂಗಿಕತೆಗೂ ಆಧ್ಯಾತ್ಮಿಕತೆಗೂ ಏನು ಸಂಬಂಧ, ವೇದಶಾಸ್ತ್ರಗಳು ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಲೈಂಗಿಕತೆ ಆಧ್ಯಾತ್ಮಿಕ ಜೀವನದಲ್ಲಿ ಒಂದು ಅತಿ ಮುಖ್ಯ ಸಮಸ್ಯೆ. ಪ್ರತಿಯೊಬ್ಬ ಸಾಧಕನು ಒಂದಲ್ಲ ಒಂದು ದಿನ ಈ ಸಮಸ್ಯೆಯನ್ನ ಎದುರಿಸಲೇಬೇಕು. ಕೆಲವು ಆಧುನಿಕ ಮನೋಶಾಸ್ತ್ರಜ್ಞರು ಹೇಳುವಂತೆ ಲೈಂಗಿಕ ಆಸಕ್ತಿ ಪ್ರತಿಯೊಬ್ಬ ಜೀವಿಗೂ ಪ್ರಾಕೃತಿಕ ಕೊಡುಗೆ. ನಮಗೆ ಹೊಟ್ಟೆ ಹಸಿವಾದಂತೆ ಲೈಂಗಿಕ ಬಯಕೆಗಳು ನಮ್ಮ ಮನೋಭಾವನೆಯನ್ನ ಪ್ರಚೋದಿಸುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಲೈಂಗಿಕವಾಗಿ ಹತಾಶನಾಗಿದ್ದರೆ ಆತನ ಮನೋಭಾವನೆಗಳು ಶೇಕಡ ಅರವತ್ತು ಪರ್ಸೆಂಟ್ ದೇಹದ ಶಕ್ತಿಯನ್ನ ಕಾಮದ ಆಲೋಚನೆಯಲ್ಲೇ ವ್ಯಯ ಮಾಡಿಬಿಡ್ತಾನೆ. ಅಂದರೆ ಲೈಂಗಿಕತೆ ಒಬ್ಬ ಮನುಷ್ಯನ ಪಾಲಿಗೆ ಇಡೀ ದೇಹದ ವ್ಯಾಯಾಮವಿದ್ದಂತೆ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಹೇಳ್ತಾರೆ brahmacharya ಪಾಲಿಸಿದ್ರೆ ಇಡೀ ಭೂಮಿಯೇ ಶೂನ್ಯವಾಗುತ್ತಿತ್ತು ಅಂತ. ಹಾಗೆ ಅದಕ್ಕೂ ಉತ್ತರಿಸುವುದಾದರೆ ಇಡೀ ಬ್ರಹ್ಮಾಂಡವೇ ಶೂನ್ಯ ಎನ್ನುವುದು ಅದಕ್ಕೆ. ಇಲ್ಲಿ ಹುಟ್ಟು ಸಾವುಗಳ ಲೆಕ್ಕದಾಟ ಮಾತ್ರ ನಡೀತಿದೆ. ಜನಸಾಮಾನ್ಯರು ಹುಟ್ಟಿದ್ಯಾಕೆ, ಬದುಕೋದ್ಯಾಕೆ, ಕೊನೆಗೊಮ್ಮೆ ಸಾಯೋದ್ಯಾಕೆ ಅನ್ನೋ ಅರಿವೇ ಇಲ್ಲದೆ ಅದರ ಗೋಜಿಗೂ ಸಿಲುಕದೆ ಪ್ರಾಣಿಗಳಂತೆ ಜೀವನ ಮಾಡಿ ಜೀವ ಚೆಲ್ಲಿ ಹೋಗ್ಬಿಡ್ತಾರೆ. ಸನಾತನ ಧರ್ಮದಲ್ಲಿ ಪೂರ್ವಿಕರ ಒಂದು ಮಾತಿದೆ, ಒಂದು ಜೀವವನ್ನು ಸೃಷ್ಟಿಸುವ ಶಕ್ತಿ ಇನ್ನೊಂದು ಜೀವಿಗಿದೆ ಅಂದಮೇಲೆ ಆ ಜೀವಿಗೂ ಕೆಲವೊಂದು ಕರ್ತವ್ಯ ಕಟ್ಟುಪಾಡುಗಳು ಇರಲೇಬೇಕಲ್ವಾ? ಇಡೀ ವಿಶ್ವದಲ್ಲೇ ಪ್ರಾಣಿ ಪಕ್ಷಿ ಜಲಚರಗಳು ಇಡೀ ಜೀವ ಸಂಕುಲದಲ್ಲೇ ಲೈಂಗಿಕತೆ ಸರ್ವೇ ಸಾಮಾನ್ಯ. ಅದು ಆ ಅಧಿನಾಯಕನ ಅಪ್ಪಣೆ ಕೂಡ. ಆದರೆ ಇಡೀ ವಿಶ್ವದಲ್ಲೇ ಮನುಷ್ಯ ಸಂಕುಲವಿರುವುದು ಕೇವಲ ಆರುನೂರು ಕೋಟಿ ಮಾತ್ರ. ಇಡೀ ಭೂಮಿಯ ವಿಸ್ತೀರ್ಣ ಬರೋಬ್ಬರಿ ನೂರ ಐವತ್ತೆರಡು ಕೋಟಿ ತೊಂಬತ್ತೇಳು ಸಾವಿರದ ಐನೂರ ತೊಂಬತ್ತೇಳು ಕಿಲೋಮೀಟರ್ ಇದೆ ಅನ್ನೋದನ್ನು ನಮ್ಮ ವಿಜ್ಞಾನ ಸಾಬೀತು ಮಾಡಿದೆ. ಅಲ್ಲದೆ ಇನ್ನು ಬ್ರಹ್ಮಾಂಡದ ನಾನಾ ಗ್ರಹಗಳ ಪತ್ತೆ ಹಚ್ಚಿ ಅದೇನೇನೋ ಹುಡುಕುವ ಪ್ರಯತ್ನದಲ್ಲೇ ಬೀಗುತ್ತಿದ್ದೇವೆ. ಆದರೆ ಸಾಧಿಸಿದ್ದು ಕೇವಲ ಸಾಲ, ಕಮಿಟ್ಮೆಂಟ್, ಮಕ್ಕಳು, ಜಗಳ, ದ್ವೇಷ, ಅಸೂಹೆ, ಅಹಂ, ಅದರ ಜೊತೆ ಟೈಮ್ ಟು ಟೈಮ್ ಲೈಂಗಿಕಾಸಕ್ತಿ.
ಮನುಷ್ಯನ ಬುದ್ಧಿಗೆ ಅದೇನು ಹೇಳೋದೋ ಆ ಭಗವಂತನಿಗೂ ತಿಳಿದಿಲ್ಲ. ಅದಕ್ಕಾಗೆ ಶ್ರೀಕೃಷ್ಣ ಅರ್ಜುನನಿಗೆ ಎಲ್ಲ ಬುದ್ಧಿವಾದ ಹೇಳಿದ ನಂತರವೂ ನಿನ್ನ ಮನಸ್ಸಿಗೆ ತೋಚಿದಂತೆ ಮಾಡು ಎಂದು ಬಿಡ್ತಾನೆ. ಯಾಕೆಂದರೆ ಇಲ್ಲಿ ಎಲ್ಲವೂ ಕರ್ಮಗಳಿಗನುಸಾರವಾಗಿ ನಡೀತಿದೆ. ಮಾಡಿದ ತಪ್ಪಿಗೆ ಅನುಭವಿಸೋದು ಇದ್ದೇ ಇರುತ್ತೆ ಅಂದಮೇಲೆ ಬದುಕಿರುವ ಒಂದಷ್ಟು ವರ್ಷಗಳು ಮೆರೆದರೂ ಕೇಳೋರ್ಯಾರೂ ಇಲ್ಲ. ನಮ್ಮ ಪೂರ್ವಿಕರು ಮನುಷ್ಯನಿಗೂ ಪ್ರಾಣಿಗಳಿಗೂ ನಡುವೆ ಒಂದು ವ್ಯತ್ಯಾಸ ಬಿಟ್ಟು ಹೋಗಿದ್ದಾರೆ. ಅದುವೇ ಮನುಷ್ಯ ಮಾತ್ರ ದೇವರನ್ನ ಕಾಣೋಕೆ ಸಾಧ್ಯ ಅಂತ. ಮನುಷ್ಯ ಆಧುನಿಕವಾಗಿ ಮುಂದುವರೆದಂತೆ ಆತನಿಗೆ ಬೇರಿನ್ನೇನೋ ಕಾಣೋ ತವಕ. ಇದು ಅವರವರ ಅಂತರಂಗಕ್ಕೆ ಬಿಟ್ಟ ವಿಚಾರ. ಇಲ್ಲಿ ಏನೂ ಇಲ್ಲ ಅಂದ್ಕೊಳ್ತೀವಿ, ಅದೆಲ್ಲವೂ ಖಂಡಿತವಾಗ್ಲೂ ಇದೆ. ನಮ್ಮ ನಡುವೆಯೇ ಅದೆಷ್ಟೋ ದಿವ್ಯ ಚೇತನಗಳು ಬಾಳಿ ಬದುಕಿ ಹೋಗಿದ್ದಾರೆ. ತಮ್ಮ ದಿವ್ಯ ಶಕ್ತಿಯನ್ನ ನಮ್ಮೊಡನೆಯೇ ಬಿಟ್ಟು ಹೋಗಿದ್ದಾರೆ. ಇಲ್ಲಿಯವರೆಗೂ ಸಾಧಿಸಿದ ಮಹಾನ್ ಸಾಧಕರೆಲ್ಲರೂ ಈಗಿನಂತೆ ಮೋಜು ಮಸ್ತಿ ಮಾಡಿಕೊಂಡು ಬದುಕಿದವರಲ್ಲ. ಆ ರೀತಿಯಾಗಿ ನಮ್ಮ ಮನಸ್ಸು ಚಿಂತಿಸಿದ್ರೆ ಅದು ಕೂಡ ಪಾಪವೇ. ಆದರೆ ಸಾಧಿಸಿದ ಪ್ರತಿಯೊಬ್ಬ ದಿವ್ಯ ಮಾನವನು ಸಾರಿ ಹೇಳಿದ್ದು ಆ ಪರಮಾತ್ಮನನ್ನ ನೋಡಲಿಕ್ಕೆ ಬ್ರಹ್ಮಚರ್ಯವೇ ಮೂಲ ಮಂತ್ರವೆಂದು. ಆದರೆ ಮದುವೆಯಾಗದೆ ಪ್ರತಿಯೊಬ್ಬರೂ ಮಾಡಿ ಎಂದು ಎಲ್ಲೂ ಕಟ್ಟಪ್ಪಣೆ ಮಾಡಲಿಲ್ಲ. ಈ ಆಧ್ಯಾತ್ಮ ಅನ್ನೋದು ಮಾನಸಿಕ ಪ್ರಯಾಣ. ಈ ದಾರಿಗೆ ಬರಬೇಕಂದ್ರೆ ಒಳದಾರಿಯ ಅನುಭವ ಇರಲೇಬೇಕು. ಆಗ ಮಾತ್ರ ಆ ದಾರಿಯಲ್ಲಿ ಬೆಳಕು ಕಾಣೋಕೆ ಸಾಧ್ಯ. ನಮ್ಮ ಮನುಷ್ಯನ ವೀರ್ಯದಲ್ಲಿ ರೇತಸ್ಸಿನ ಶಕ್ತಿಯೇ ನಮ್ಮ ಆತ್ಮನನ್ನ ಆ ಪರಮಾತ್ಮನಲ್ಲಿಗೆ ವಿಲೀನ ಮಾಡೋದು. ನಮ್ಮ ಆತ್ಮ ದೇಹ ಮನಸ್ಸುಗಳ ಭಾರವನ್ನ ಇಳಿಸೋದು, ಮನುಷ್ಯ ಜನ್ಮಕ್ಕೆ ಮುಕ್ತಿಯನ್ನ ಮೋಕ್ಷವನ್ನ ಕರುಣಿಸೋದು. ಅಲ್ಲಿ ಪ್ರತಿಯೊಬ್ಬರ ಸಾಧನೆಯ ಶಿಖರಕ್ಕೆ ಅತಿ ಮುಖ್ಯವಾದದ್ದೇ ಆತ್ಮದ ಶಕ್ತಿ. ಅದು ನಮ್ಮ ವೀರ್ಯದಲ್ಲೇ ಇದೆ. ನಮ್ಮ ಲೈಂಗಿಕತೆಯ ಮುಖ್ಯ ತೊಂದರೆ ಎಂದರೆ ಈ ಭಾವನೆ ವ್ಯಕ್ತಿತ್ವದ ವಿವಿಧ ಸ್ತರಗಳಲ್ಲಿ ಅಡಕವಾಗಿರುತ್ತದೆ. ಇದು ಕೇವಲ ಭೌತಿಕವಲ್ಲ, ಭೌತಿಕ ಪ್ರೇರಣೆಯ ಜೊತೆಗೆ ಮಾನಸಿಕವಾಗಿ ಸೂಕ್ಷ್ಮ ಆಕರ್ಷಣೆಯ ರೂಪದಲ್ಲಿ ಇರುತ್ತದೆ. ಅದು ಒಂದು ರೀತಿ ನೀರ ಮೇಲೆ ತೇಲುವ ತರಗೆಳೆಯಂತೆ. ಕೇವಲ ತೇಲುವುದು ಮಾತ್ರ ಕಾಣಿಸುತ್ತೆ, ಅಡಿಯಲ್ಲಿ ಅದರ ಅಸ್ತಿತ್ವ ಇರೋದಿಲ್ಲ. ಒಬ್ಬ ಸಾಧಕ ಹೆಚ್ಚು ಕ್ರಿಯಾಶೀಲನಾದಷ್ಟು ಈ ಲೈಂಗಿಕತೆಯ ಸೂಕ್ಷ್ಮ ಸಂವೇದನೆಗಳು ಅರ್ಥವಾಗೋಕೆ ಶುರುವಾಗುತ್ತೆ. ಈ ವೇಳೆ ಒಳಗೊಳಗೆ ಸಾಧಿಸಬೇಕೆಂಬಲ ಹಂಬಲ ಇರುವವರು ಭಯ ಪಡ್ತಿರ್ತಾರೆ. ತಪ್ಪಿತಸ್ಥ ಮನಸ್ಸು ಅವರ ತಲೆ ತುಂಬಿಬಿಡುತ್ತೆ. ಬ್ರಹ್ಮಚರ್ಯದಿಂದ ಎದುರಿಸಬೇಕಾದ ಸವಾಲುಗಳನ್ನು ಲಕ್ಷದಲ್ಲಿ ಒಬ್ಬ ಮಾತ್ರ ಪೂರೈಸ್ತಾನೆ. ಅದು ಆತನಿಗೆ ದೈವಿ ಶಕ್ತಿಯ ಪ್ರೇರಣೆಯಾಗಿರುತ್ತೆ. ಆದರೆ ಆ ಉನ್ನತ ಸ್ಥಿತಿ ತಲುಪೋದಕ್ಕೆ ಲೈಂಗಿಕತೆಯನ್ನು ಹಿಡಿದಿಡುವುದು ಅತಿ ಅವಶ್ಯಕ.
brahmacharya ವನ್ನು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡದಿದ್ದರೆ ನಾವಂದುಕೊಂಡಿರುವ ಷಟ್ಚಕ್ರಗಳು ತೆರೆಯೋದಿಲ್ಲ, ಅದರ ಸುಳಿಯೂ ಕೂಡ ನಮಗೆ ಅರ್ಥವಾಗೋದಿಲ್ಲ. ಕೇವಲ ಭ್ರಮೆಯಲ್ಲೇ ಬದುಕಬೇಕಾಗುತ್ತದೆ. ಇದೆಲ್ಲದಕ್ಕೂ ಅದಮ್ಯವಾದ ದೃಢತೆ, ಉಕ್ಕಿನಂತಹ ಇಚ್ಛಾಶಕ್ತಿ ಇರಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ನಿಜವಾದ ಸಾಧಕನ ಮನಸ್ಸಿನೊಳಗೆ ಇಣುಕಿ ನೋಡಿದರೆ ಭಯದಿಂದಲೇ ಉಸಿರು ನಿಲ್ಲಿಸಬಹುದು. ಯಾಕೆಂದರೆ ಆ ಶುದ್ಧ ಮನಸ್ಸಿನಿಂದ ಶುದ್ಧ ಲೋಹವನ್ನು ಪ್ರತ್ಯೇಕಿಸುವ ಒಂದು ಕುಲುಮೆಯ ಒಳಭಾಗದಂತಿರುತ್ತೆ. ಎಲ್ಲರಿಗೂ ಮನಸ್ಸು ಕೆಣಕುವ ಪ್ರಶ್ನೆ ಎಂದರೆ brahmacharya ದಲ್ಲಿ ವಿವಾಹವಾಗಬಾರ್ದು ಅಂತ. ಅದಕ್ಕೂ ಮೊದಲು ಸಾಧನೆ ಮಾಡ ಹೊರಟರೆ ಸಾಧಕನಾಗುವವನು ಮೊದಲು ನಿರ್ಧರಿಸಬೇಕು ತಾನು ಏನಾಗಬೇಕೆಂದು. ಆದರೆ ಇಡೀ ವೇದ ಗ್ರಂಥಗಳು, ಮಹಾನ್ ದಿವ್ಯ ಚೇತನಗಳೆಲ್ಲರೂ ಸಾರಿ ಹೇಳಿರೋದು ವೈವಾಹಿಕ ಜೀವನ ಕೆಟ್ಟದ್ದಲ್ಲವೆಂದು. ಆದರೆ ಗೃಹಸ್ಥಾಶ್ರಮದಲ್ಲಿದ್ದವರಿಗೆ ಕೆಲವೊಂದು ಕಟ್ಟುಪಾಡುಗಳನ್ನು ವಿಧಿಸಲಾಗುತ್ತೆ. ಅವರು ಕೂಡ brahmacharya ವನ್ನು ಪಾಲಿಸಬಹುದು. ಆದರೆ ನಿಜವಾದ brahmacharya ತುಂಬಾನೇ ಕಠಿಣವಾದದ್ದು. ಸಂಪೂರ್ಣವಾಗಿ ಆಧ್ಯಾತ್ಮಿಕ ಜೀವನ ನಡೆಸಬೇಕೆನ್ನುವವರು ನೈಷ್ಠಿಕ brahmacharya ವನ್ನು ಪಾಲಿಸಬೇಕು. ಒಮ್ಮೆ ರಾಮಕೃಷ್ಣ ಪರಮಹಂಸರನ್ನ ಕೆಲವೊಂದು ಶಿಷ್ಯಂದಿರು ಕೇಳ್ತಾರೆ, ಗುರುಗಳೇ, ಲೈಂಗಿಕತೆ ಪ್ರಾಕೃತಿಕವಾದದ್ದು, ವೈವಾಹಿಕ ಬದುಕಿನಲ್ಲಿ ಸಾಧನೆಯ ಶಿಖರ ತಲುಪಬಹುದೇ ಎಂದು. ಅದಕ್ಕೆ ಗುರುಗಳು ಹೇಳ್ತಾರೆ, ಮದುವೆಯೇ ಎಲ್ಲ ಬಂಧನಗಳಿಗೂ ಮೂಲ. ದೇವರು ನಮ್ಮೊಳಗೆ ಇರುವಾಗ ಆ ದೇವರನ್ನ ಪ್ರೀತಿಸು, ಆ ದೇವರೊಂದಿಗೆ ಸಂಪೂರ್ಣ ಶರಣಾಗಬೇಕು. ಆ ಪ್ರೀತಿ ಒಮ್ಮೆ ನಿನಗೆ ಒಲಿದರೆ ಈ ಕಾಮ ಬಯಕೆಗಳು, ಲೈಂಗಿಕಾಸಕ್ತಿಗಳು ಚರ್ಮದ ಮೇಲಿನ ತುರುಕೆಯಂತೆ ಭಾಸವಾಗುತ್ತದೆ ಎನ್ನುತ್ತಾರೆ. ಯಾವುದೋ ಕಟ್ಟುಪಾಡಿಗೆ ಬಿದ್ದು ಜಗ ಮೆಚ್ಚಿಸಲು brahmacharya ಪಾಲಿಸುವುದಕ್ಕಿಂತ ಗೃಹಸ್ಥನಾಗಿದ್ದರೆ ಆ ಭಗವಂತನ ಕೃಪೆ ಇದ್ದೇ ಇರುತ್ತೆ ಎನ್ನುತ್ತಾರೆ. ಒಬ್ಬ ಬ್ರಹ್ಮಚಾರಿಗೆ ಬಾಹ್ಯವಾಗಿಯೂ ಆಂತರಿಕವಾಗಿಯೂ ತ್ಯಾಗಕ್ಕೆ ಸಿದ್ಧನಾಗಿರಬೇಕು. ಆಂತರಿಕವಾಗಿ ತ್ಯಾಗ ಮಾಡಿದಾತ ಶುದ್ಧ brahmacharya ಪಾಲನೆ ಮಾಡ್ತಾನೆ ಎನ್ನುತ್ತಾರೆ. ಆದರೆ ಇಲ್ಲಿ ಒಬ್ಬ ಸನ್ಯಾಸಿ ಒಂದು ಇಲಿಯಿಂದ ತನ್ನ ಸಾಧನೆಗೆ ಹೇಗೆ ಕೊಡಲಿ ಪೆಟ್ಟು ಕೊಟ್ಕೊಂಡ ಅನ್ನೋದನ್ನ ಈ ಕಥೆಯ ಮೂಲಕ ವರ್ಣಿಸಬಹುದು. ಒಬ್ಬ ಸನ್ಯಾಸಿ ದೇವರನ್ನ ನೋಡಲೇಬೇಕೆಂದು ಒಂದು ಗುಹೆ ಹೊಕ್ಕಿ ಕೂರ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ತಳಮಳ, ಅದೇನೋ ಕಸವಿಸಿ ಆಗ್ತಾ ಇರುತ್ತೆ. ಹೀಗೆ ಅದೆಷ್ಟೋ ದಿನಗಳು ಕಟ್ಟುನಿಟ್ಟಾಗಿ ಕೂತ. ಧ್ಯಾನಸ್ಥನಾಗಲು ಮನೋಭಿಲಾಷೆಯೇ ಅವನಲ್ಲಿ ಅಲೆಗಳಂತೆ ದೇಹದ ನರನಾಡಿಗಳಿಗೂ ಅಪ್ಪಳಿಸುತ್ತಿತ್ತು. ತಾನು ಕಳೆದ ಮೋಜಿನ ದಿನಗಳ ದುಂಬಾಲು ತಲೆ ಹೊಕ್ಕಿಬಿಟ್ಟಂತಿತ್ತು. ಹೀಗೆ ಒಂದು ಕಡೆ ದೇವರನ್ನ ನೋಡೋ ಹಂಬಲ, ಇನ್ನೊಂದು ಕಡೆ ಮನಸ್ಸನ್ನ ನಿಗ್ರಹಿಸಲಾಗದ ಸ್ಥಿತಿ. ಆದರೆ ಆ ಭಗವಂತ ಆತನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಒಂದು ಇಲಿಯ ರೂಪದಲ್ಲಿ ಧ್ಯಾನಕ್ಕೆ ಕೂತಾಗ ಆ ಸನ್ಯಾಸಿಗೆ ಧ್ಯಾನ ಭಂಗ ಮಾಡ್ತಾನೆ.
ಹೀಗೆ ಕೆಲ ದಿನಗಳು ಸಾಗುತ್ತೆ. ಇದೇ ಆ ಸನ್ಯಾಸಿಗೆ ಪ್ರತಿನಿತ್ಯದ ಕಿರಿಕಿರಿ. ಈ ವಿಷಯವನ್ನ ಯಾರೋ ಒಬ್ಬಾತನಿಗೆ ಹೇಳ್ತಾನೆ ಆ ಸನ್ಯಾಸಿ. ಆತ ಒಂದು ಬೆಕ್ಕನ್ನ ಇಲಿ ಹಿಡಿಯಲೆಂದು ಕೊಡ್ತಾನೆ. ಆದ್ರೆ ಆ ಬೆಕ್ಕನ್ನ ಸಾಕ್ಬೇಕೆಂದ್ರೆ ಹಾಲು ಬೇಕು. ಅದಕ್ಕಾಗಿ ಬೆಕ್ಕು ಕೊಟ್ಟಾತನೇ ಒಂದು ಹಸುವನ್ನು ತೆಗೆದುಕೊಳ್ಳಿ ಎಂದು ಸಲಹೆ ನೀಡ್ತಾನೆ. ಅದು ಕೂಡ ಒಳ್ಳೆ ಉಪಾಯವೇ ಎಂದುಕೊಂಡ ಸನ್ಯಾಸಿ ಒಂದು ಹಸುವನ್ನ ಕೊಂಡುಕೊಳ್ತಾನೆ. ಆದರೆ ಹಸುವನ್ನ ಮೇಯಿಸೋದು ಯಾರು? ಕೊನೆಗೆ ಆ ಹಸುವನ್ನ ನೋಡಿಕೊಳ್ಳೋದಕ್ಕೆ ಮದುವೆಯನ್ನು ಆಗ್ತಾನೆ. ಅಲ್ಲಿಗೆ ಅವರ ಧ್ಯಾನ ಭಂಗ, ಸರ್ವಭಂಗವೇ ಆಗ್ಬಿಡ್ತು. ಒಂದು ಮಗು ಆಯ್ತು. ಹೆಂಡತಿ ಮಗು ಹಸುವಿನೊಡನೆ ಸುಖವಾಗಿ ಜೀವನ ಮಾಡತೊಡಗಿದ. ಆತನ ಮನಸ್ಸಿನಲ್ಲಿ ಮೂಡಿದಂತಹ ಕಸಿವಿಸಿ ಅಲ್ಲಿಗೆ ಮಾಯವಾಗಿತ್ತು. ಆ ದೇವರು ಕೂಡ ತನ್ನ ಭಕ್ತನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಆತ ಅಂದುಕೊಂಡಿದ್ದನ್ನೆಲ್ಲ ಕೊಟ್ಟುಬಿಟ್ಟ. ಆದರೆ ಆತನನ್ನ ಅವನಲ್ಲಿ ಲೀನ ಮಾಡಿಕೊಳ್ಳಲು ಒಪ್ಪಲಿಲ್ಲ. ಯಾಕೆಂದ್ರೆ ಮನಸ್ಸನ್ನ ನಿಗ್ರಹಿಸಲಾಗದವನು ನನ್ನನ್ನ ಹಿಡಿಯಬಲ್ಲೆನೆ ಎಂಬುದು ಆ ದೇವರ ಪ್ರಶ್ನೆಯಾಗಿತ್ತು. ಹೀಗೆ ಎಲ್ಲ ಧರ್ಮದಲ್ಲೂ ಉನ್ನತವಾದ ಆಧ್ಯಾತ್ಮಿಕ ಮಾರ್ಗಕ್ಕೆ ಬ್ರಹ್ಮಚರ್ಯವೇ ಮೂಲಮಂತ್ರವೆಂದು ಹೇಳಲಾಗಿದೆ. sanathana dharmaವು ಒಬ್ಬ ಬ್ರಹ್ಮಚಾರಿ ವಿದ್ಯಾರ್ಥಿಗೆ ಕಟ್ಟುನಿಟ್ಟಿನ ಪಾಲನೆ ವಿಧಿಸುತ್ತೆ. ಆದರೆ ಆತ ಗೃಹಸ್ಥನಾದ ಕೂಡಲೇ ತನ್ನ ಆತ್ಮ ನಿಗ್ರಹಗಳನ್ನೆಲ್ಲ ಗಾಳಿಗೆ ತೂರೋದಲ್ಲ, ತುಂಬಾ ನಿಗ್ರಹದ ಜೀವನವನ್ನ ನಡೆಸ್ತಾನೆ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೀಗೆ ಹೇಳ್ತಾನೆ, ಸಂತಾನ ವೃದ್ಧಿಗೆ ಹೊರತುಪಡಿಸಿ brahmacharya ಪರಿಪಾಲನೆ, ತಪಸ್ಸು, ಸಂತೋಷ ಮತ್ತು ಭೂತದಯೆ ಇವು ಗೃಹಸ್ಥರ ಕರ್ತವ್ಯಗಳೆಂದು. ಆದರ್ಶ ಗೃಹಸ್ಥನು ಒಬ್ಬ ಧೀರ ಪುರುಷನೇ. ಆತ ಎಲ್ಲಾ ಪ್ರಲೋಭೆಗಳ ನಡುವೆ ಆಧ್ಯಾತ್ಮಿಕ ಜೀವನ ನಡೆಸ್ತಾನೆ. ಕೌಟುಂಬಿಕ ಜೀವನ ನಡೆಸುವವರನ್ನ ಬಿಟ್ಟು ಮತ್ತೆಲ್ಲ ಆಧ್ಯಾತ್ಮಿಕ ಸಾಧಕರು ಲೈಂಗಿಕ ಕ್ರಿಯೆ ಮತ್ತು ಲೈಂಗಿಕ ಚಿಂತನೆಗಳ ರೂಪದಲ್ಲಿ ವ್ಯಕ್ತವಾಗುವ ಶಕ್ತಿಯನ್ನು ಆಧ್ಯಾತ್ಮಿಕ ಶಕ್ತಿಯನ್ನಾಗಿ ಪರಿವರ್ತಿಸಬೇಕು. ಇದರಿಂದ ಒಳಗೆ ಅಡಗಿರುವ ಆಧ್ಯಾತ್ಮಿಕ ಪ್ರಜ್ಞೆ ಜಾಗೃತವಾಗಿ ಉನ್ನತ ಕೇಂದ್ರಗಳ ಮೂಲಕ ಹರಿಯತೊಡಗುತ್ತೆ. ಆಗ ಸಾಧಕನಿಗೆ ಹೊಸ ಬೆಳಕು ಕಾಣಿಸುವುದು, ಧನ್ಯತೆಯ ಭಾವ ಬರುವುದು. ವೈವಾಹಿಕ ಜೀವನದಲ್ಲಿ ಪೂರ್ಣ brahmacharya ಸಾಧ್ಯವಿಲ್ಲ. ಆದರೆ ಗೃಹಸ್ಥರು ಪೂರ್ಣ ಆತ್ಮ ಅಂದರೆ ಮನಸ್ಸಿನ ನಿಗ್ರಹ ಕಲಿಯಬೇಕು. ಯಾಕೆಂದ್ರೆ ಅತಿಯಾದ ಲೈಂಗಿಕ ಬಯಕೆಯಲ್ಲಿ ತೊಡಗಿದರೆ ಆಧ್ಯಾತ್ಮದ ಹಾದಿ ಗಿಟ್ಟಲಾರದು. ಆಧ್ಯಾತ್ಮ ಜೀವನಕ್ಕೆ ಅದ್ಭುತ ಶಕ್ತಿಯ ಅವಶ್ಯಕತೆ ಇದೆ. ಅವಿವಾಹಿತರು brahmacharya ಪಾಲನೆ ಮಾಡುವುದಕ್ಕೆ ವಿವಾಹಿತರು ಬೆಂಬಲ ನೀಡಿದ್ದಲ್ಲಿ ಅವರಿಗೆ ಪುಣ್ಯ ಫಲ ಪ್ರಾಪ್ತವಾಗುತ್ತೆ ಎನ್ನುತ್ತೆ ಧರ್ಮ. ಗೃಹಸ್ಥ ಪರಸ್ತ್ರೀ ಬಗ್ಗೆ ಚಿಂತಿಸುವುದು ಪಾಪವೇ. brahmacharya ಪಾಲನೆ ಮಾಡುವ ಅವಿವಾಹಿತರು, ಅದು ಹೆಣ್ಣಾಗಲಿ ಗಂಡಾಗಲಿ, ತಮ್ಮ ಆಸುಪಾಸಿನ ಸುತ್ತಮುತ್ತಲಿನವರೊಂದಿಗೆ ಅತಿಯಾಗಿ ಬೆರೆಯಕೂಡದು ಎಂದಿದ್ದರು ರಾಮಕೃಷ್ಣ ಪರಮಹಂಸರು. ಯಾಕೆಂದ್ರೆ ಕಾಮನೆಗಳು ಮನೋವಿಕಾರ ಮಾಡಿಬಿಡುತ್ತವೆ, ಅದರಿಂದ ಸಾಧನೆಗೆ ಅಡ್ಡಿಯಾಗುತ್ತೆ ಎನ್ನುವುದು ಇದರ ಮೂಲ ಉದ್ದೇಶ.
ಆದರೆ ಸತ್ಯವನ್ನ ಬಿಡಬಾರದು. ಪರಸ್ತ್ರೀಯರನ್ನ ತಾಯಿಯಂತೆ ಗೌರವಿಸಬೇಕೆಂದು ತುಳಸೀದಾಸರೇ ಹೀಗೆ ಹೇಳ್ತಾರೆ. ಸತ್ಯ ಪರಿಪಾಲನೆ, ದೇವರಲ್ಲಿ ವಿಧೇಯತೆ ಮತ್ತು ಪರಸ್ತ್ರೀಯರನ್ನ ತಾಯಿಯಂತೆ ಕಾಣುವುದು ಇವು ಅತ್ಯಂತ ಶ್ರೇಷ್ಠ ಗುಣಗಳು. ಇವುಗಳಿಂದ ಭಗವಂತನ ಸಾಕ್ಷಾತ್ಕಾರ ಪಡೆಯದಿದ್ದರೆ ತುಳಸಿ ಸುಳ್ಳುಗಾರ ಎಂದಿದ್ದಾರೆ. ಸ್ತ್ರೀ ಅಥವಾ ಪುರುಷನನ್ನ ದ್ವೇಷಿಸುವುದರಿಂದಾಗಲಿ, ಪ್ರಪಂಚದಿಂದ ದೂರ ಓಡಿ ಹೋಗುವುದರಿಂದಾಗಲಿ ನಾವು ಕಾಮವನ್ನ ಜಯಿಸಲಾರೆವು. ದ್ವೇಷವೂ ಕೂಡ ವಿಕೃತ ರೂಪದ ಆಕರ್ಷಣೆಯೇ. ಕಾಮವನ್ನ ಗೆಲ್ಲುವ ಒಂದೇ ಉಪಾಯ ಸ್ತ್ರೀ ಮತ್ತು ಪುರುಷರಲ್ಲಿ ದಿವ್ಯತೆಯನ್ನ ನೋಡುವುದು. ಒಂದು ಪ್ರಸಿದ್ಧ ಉಪನಿಷತ್ ಹೇಳಿಕೆ ಇದೆ, ನೀನು ಸ್ತ್ರೀ, ನೀನು ಪುರುಷ, ನೀನೇ ಕುಮಾರ ಮತ್ತು ಕುಮಾರಿ, ಕೋಲು ಹಿಡಿದು ತತ್ತರಿಸುವ ಮುದುಕನೂ ನೀನೇ, ನೀನೇ ಈ ಎಲ್ಲ ವಿವಿಧ ರೂಪಗಳನ್ನು ಪಡೆದಿರುವೆ. ಆದರೆ ಈ ಭಾವವನ್ನು ಬೆಳೆಸಿಕೊಳ್ಳಬೇಕಾದರೆ ಮೊದಲು ನಮ್ಮಿಂದಲೇ ಪ್ರಾರಂಭಿಸಬೇಕು. ನಮಗೆ ಅಪಾಯವಿರುವುದು ಹೊರಗಡೆ ಇರುವ ಸ್ತ್ರೀಯಿಂದಲ್ಲ, ಒಳಗಿರುವ ಪುರುಷನಿಂದ. ನಾನು ಪುರುಷ ಎಂಬ ಭಾವವನ್ನು ತೊಡೆದು ಹಾಕಿ ಆಗ ಸ್ತ್ರೀ ಮಾಯವಾಗುವಳು. ನಾನು ಪರಿಶುದ್ಧ ಜ್ಯೋತಿರ್ಮಯ ಆತ್ಮ ಎಂದು ಭಾವಿಸಿ ಈ ಆತ್ಮ ಭಾವನೆಯನ್ನು ಮನಸ್ಸಿನಾಳಕ್ಕೆ ತಳ್ಳಿ. ಬೆಳಗ್ಗೆ ಮುಂಜಾನೆ ಆತನ ಬಗ್ಗೆ ಚಿಂತಿಸಿ, ರಾತ್ರಿ ಮಲಗುವುದಕ್ಕೂ ಮುಂಚೆ ಆತ್ಮನ ಬಗ್ಗೆ ಆಳವಾಗಿ ಚಿಂತಿಸಿ. ಯಾವಾಗಲೂ ಮನಸ್ಸನ್ನು ಅದರಿಂದ ತುಂಬಿ. ಆಧ್ಯಾತ್ಮಿಕ ಸಾಧಕನು ಮಾನಸಿಕ ಪವಿತ್ರತೆಗಾಗಿಯಾದರೂ ನಿರಂತರ ಆತ್ಮವಿಚಾರ ಮಾಡುತ್ತಿರಬೇಕು. ನಾನು ಯಾವಾಗಲೂ ಹೇಳುವಂತೆ ನಮ್ಮ ಸತ್ಯದ ಭಾವನೆ ನಮ್ಮ ಬಗೆಗಿನ ಭಾವನೆಯನ್ನು ಅವಲಂಬಿಸಿದೆ. ನಮ್ಮನ್ನು ನಾವು ಪುರುಷ ಎಂದು ತಿಳಿದರೆ ಸ್ತ್ರೀಯನ್ನು ಸ್ತ್ರೀಯಂತೆ ಕಾಣಲೇಬೇಕಾಗುವುದು. ಆದರೆ ನಮ್ಮನ್ನು ನಾವು ಒಂದು ದಿವ್ಯ ಜ್ಯೋತಿರ್ಮಯ ನಕ್ಷತ್ರವೆಂದು ಭಾವಿಸಿದರೆ ಆಗ ಎಲ್ಲರೂ ಈ ಭಗವದ್ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರಗಳಾಗುವರು. ಆಧ್ಯಾತ್ಮಿಕ ಮಟ್ಟದಲ್ಲಿ ಈ ಲೈಂಗಿಕ ಸಮಸ್ಯೆಯನ್ನು ಯಶಸ್ವಿಯಾಗಿ ಎದುರಿಸಬಹುದು. ಆತ್ಮ ಆಲಿಂಗ, ಆತ್ಮಜ್ಯೋತಿಗೂ ಲೈಂಗಿಕತೆಗೂ ಸಂಬಂಧವೇ ಇಲ್ಲ. ಈ ಅಂತರ್ಜ್ಯೋತಿಯನ್ನ ಕಾಣದೆ ಲೈಂಗಿಕ ಭಾವನೆಯನ್ನು ಸಂಪೂರ್ಣ ತೊಡೆದು ಹಾಕಲು ಸಾಧ್ಯವಿಲ್ಲ. ಅದನ್ನು ಪಡೆದಾಗ ದೊರೆಯುವ ಶಾಂತಿ, ಆನಂದ ಮತ್ತು ಸ್ವಾತಂತ್ರ್ಯ ಇವು ನಮ್ಮೆಲ್ಲ ಹೋರಾಟ, ವೇದನೆ, ದುಃಖಗಳಿಗೆ ಮಿಗಿಲಾದ ಪ್ರತಿಫಲಗಳಾಗಿರುತ್ತೆ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.